ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯೂಟ್ಯೂಬ್ನ ಬಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಯೂಟ್ಯೂಬೇ ನನ್ನ ಉಸಿರು, ನನ್ನ ಪ್ರಾಣ ಅಂತ ಹೇಳ್ಕೊಂಡು ರಾತ್ರಿ ಹಗಲು ನಾನು ಕಷ್ಟಪಟ್ಟಿದ್ದೀನಿ. ಆದರೆ ಬೆಳಗ್ಗೆ ತಾನೇ 50,000 ಸಬ್ಸ್ಕ್ರೈಬರ್ ಆಯಿತು ಅಂತ ಹೇಳಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಈಗ ನೋಡಿದ್ರೆ 500 ಸಬ್ಸ್ಕ್ರೈಬರ್ ಕಡಿಮೆ ಆಗಿದ್ದಾರೆ. ಏನೋ ಒಂದು ನನಗೆ ಆಗದೆ ಇದ್ದವರು ಒಂದು 10-20 ಕಡಿಮೆ ಮಾಡ್ತಾರೆ, ಅನ್ಸಬ್ಸ್ಕ್ರೈಬರ್ ಮಾಡ್ತಾರೆ ಅಂತ ತಿಳ್ಕೊಳ್ಬೋದು. ಆದರೆ 500 ಸಬ್ಸ್ಕ್ರೈಬರು, ನಾನು 50,000 ಆಗಿದ ತಕ್ಷಣ ನಾನು ವಿಡಿಯೋ ಮಾಡಲಿಲ್ಲ. 50,243 ಆಗಿತ್ತು. 243 ಆದಾಗ ನಾನು ವಿಡಿಯೋ ಮಾಡಿದ್ದೀನಿ. ಯಾಕಂದ್ರೆ 10-20 ಸಬ್ಸ್ಕ್ರೈಬರು ಅಪ್ ಆ್ಯಂಡ್ ಡೌನ್ ಆಗ್ತಾ ಇರುತ್ತೆ. ಅಂತೇಳಿ ನಾನು ವಿಡಿಯೋ ಮಾಡಲಿಲ್ಲ. 50,243 ಆದಾಗ ನಾನು ವಿಡಿಯೋ ಮಾಡಿದ್ದೀನಿ. ಈಗ ನೋಡಿದ್ರೆ 49,770 ಆಗಿದೆ. ನನಗೇನಕ್ಕೆ ಅಂತ ಅರ್ಥ ಆಗ್ತಾ ಇಲ್ಲ. ಇಷ್ಟು 500 ಡೌನ್ ಆಗುತ್ತೆ ಅಂತ ಅಂದರೆ ನಾವು ವಿಡಿಯೋನೇ ಮಾಡೋದು ಬೇಡ, ಅಪ್ಲೋಡೇ ಮಾಡೋದು ಬೇಡ. ಯಾಕಂದರೆ ಇದು ಜನದಿಂದ ಆಗಿರೋದಲ್ಲ. ಜನ 500 ಜನ ಒಂದೇ ಸರಿಗೆ ನಮ್ಗೆ ಆಗಲ್ಲ. ಆದರೆ ಇದಾಗಿರೋದು ಇದರಿಂದ, ಯೂಟ್ಯೂಬಿಂದ ಅಪ್ ಆ್ಯಂಡ್ ಡೌನ್ ಆಗುತ್ತಂತೆ. ಅಪ್ ಆ್ಯಂಡ್ ಡೌನ್ ಆಗಿರೋದ್ರಿಂದ ತುಂಬ ಅಂದರೆ ತುಂಬ ಬೇಜಾರಾಗ್ತಾ ಇದೆ ನನಗೆ. ನೋಡಿ, ಏಕ್ದಮ್ ಎಷ್ಟಾಗಿದೆ ನೋಡಿ, 49,770 ಬೆಳಗ್ಗೆ ತಾನೇ ಆಗಿದೆ ನೋಡಿ. ಬೆಳಗ್ಗೆ ತಾನೇ ನನಗೆ 50,240 ಆಗಿತ್ತು. ಇವಾಗ ನೋಡಿ ಇಷ್ಟು ಗಂಟೆಗೆ ನಾನು ನೋಡಿಲ್ಲ. ನಾನು ನೋಡಿದ್ರಲ್ಲ, 49,770 ಬೆಳಗ್ಗೆಗೂ ಇವಾಗಕ್ಕೂ 3 ಅವರಲ್ಲಿ ನನಗೆ 500 ಸಬ್ಸ್ಕ್ರೈಬರ್ ಕಡಿಮೆ ಆಗಿದೆ. ಇದು ಯೂಟ್ಯೂಬಿಂದ ಆಗಿರೋದು. ಅದು ಅಪ್ಡೇಟ್ ಆಗುತ್ತಂತೆ, ಅಪ್ಡೇಟ್ ಆಗುತ್ತೋ ಬಿಡುತ್ತೋ. ಎಲ್ಲರೂ ಕೇಳ್ತೀರಾ ನಮ್ಮ ಸಬ್ಸ್ಕ್ರೈಬರ್ ಲೆಸ್ ಆಗ್ತಿದೆ, ಸಬ್ಸ್ಕ್ರೈಬರ್ ಲೆಸ್ ಆಗ್ತಿದೆ ಅಂತೀರಾ. ನಿಮ್ದು 1-2 ಸಬ್ಸ್ಕ್ರೈಬರ್, ನಂದು 500 ಸಬ್ಸ್ಕ್ರೈಬರ್, 500 ಸಬ್ಸ್ಕ್ರೈಬರ್ ಲೆಸ್ ಆಗಿದೆ. ಯೂಟ್ಯೂಬ್ ಬಿಟ್ಬಿಡೋಣ ಅಂತ ಅಂದ್ಕೊಂಡು ಅಷ್ಟು ಬೇಜಾರಾಗೋಯ್ತು. ನನ್ನ ಉಸಿರು, ನನ್ನ ಪ್ರಾಣ ಅಂದ್ಕೊಂಡು ನಾನು ಮಾಡಿರೋದು 500 ಸಬ್ಸ್ಕ್ರೈಬರ್ ಕಡಿಮೆ ಅಂತ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ತುಂಬ ಅಂದರೆ ತುಂಬ ಅಳು ಬರ್ತಾ ಇದೆ ನನಗೆ.